ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಅಂದಾಗೆ ನಾನು ಇವಾಗ devil ಸಾಂಗ್ ಅನ್ನ ಆಲ್ಮೋಸ್ಟ್ ಈಗ ತಾನೇ ನೋಡಿದೆ. 39 ಲ್ಯಾಕ್ ವ್ಯೂಸ್ ಹೋಗಿತ್ತು. ನಾನು ನೋಡಿದಾಗ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಒಂದು ವಿಡಿಯೋನ ನೋಡ್ತಾ ಇದ್ದೆ. ಅದು ನೋಡ್ತಾ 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 40 ಲ್ಯಾಕ್ ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ಇವಾಗ 41 ಲ್ಯಾಕ್ ರನ್ನಿಂಗ್ ಇದೆ. ಅಂದರೆ Darshan ಅವರ ಸಾಂಗು, ಅವರ ಸಿನಿಮಾಗಳಾಗಿರ್ಬೋದು, ಅವರ ಹಾಡುಗಳಾಗಿರ್ಬೋದು, ಜನ ಯಾವ ಮಟ್ಟಿಗೆ ರಿಸೀವ್ ಮಾಡ್ತಾರೆ ಅಂತ ಆ್ಯಕ್ಚುಲಿ ಈ ಒಂದು ಹಾಡನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ. ನೀವು ಮೊದಲ ಸಾಂಗನ್ನು ರಿಲೀಸ್ ಮಾಡಿದ್ರು ಇದ್ರೆ ನೆಮ್ಮದಿಯಾಗಿರಬೇಕು ಅಂತ, ಅದು ಯಾವ ಮಟ್ಟಿಗೆ ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಯ್ತು ಅದು ಆ ಒಂದು ಸಾಂಗು. ಇವಾಗಲೂ ಕೂಡ ಆ ಒಂದು ಸಾಂಗ್ ಬಗ್ಗೆ ಹಲವಾರು ಶಾರ್ಟ್ಸ್ಗಳು ಬರ್ತಾ ಇದೆ. ಅದರದಾದ ಕೆಲವು ಪಾಸಿಟಿವ್ ಟ್ರೋಲ್ಗಳು, ನೆಗೆಟಿವ್ ಟ್ರೋಲ್ಗಳು, ಒಟ್ಟಿನಲ್ಲಿ ಆ ಸಾಂಗ್ ಇವಾಗಲೂ ಕೂಡ ಟ್ರೆಂಡಿಂಗಲ್ಲಿದೆ, ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನೋದು. ಇನ್ನು ಎರಡನೇ ಸಾಂಗ್ ಬಂತು, ಅದು ಕೂಡ ಅಷ್ಟೇ, ತುಂಬ ಅಂದರೆ ಅದೊಂದು ಕೇಳೋಕ್ಕೆ ಒಂದು ಸಖತ್ತಾಗಿತ್ತು, ಅದು ಕೂಡ ದೊಡ್ಡ ಮಟ್ಟದಲ್ಲಿ ರೀಚ್ ಆಯಿತು. ಇವಾಗ Alohomora ಅಂದ್ಬಿಟ್ಟು ಆ್ಯಕ್ಚುಲಿ ಇದು ಮೂರನೇ ಸಾಂಗು. ಇದು ಒಳಗಡೆ ಬಳಸಿರ್ತಕ್ಕಂಥ ಪದಗಳು, ಅಸಲಿ ಕಲಿ ಯಾರೋ, ಅಸಲಿ ಕಲಿ ಯಾರು, ಆಮೇಲೆ ಕಲಿಯುಗದ ಕೃಷ್ಣ ಯಾರೋ ಯಾರೋಲೆ, ಇವೆಲ್ಲ ಪದಗಳನ್ನು ನಾವು ನೋಡಿದಾಗ ಏನೋ ಒಂದು ಆ ಒಂದು ಏನೋ ಒಂದು ಸ್ಟೋರಿ ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಇವರು ಕೃಷ್ಣನಾಗಿ ಕೊನೆಗೆ ಆ ಒಂದು ಧರ್ಮವನ್ನ ಕಾಪಾಡೋದಾಗಿರ್ಬೋದು, ಒಳಿತನ್ನ ಉಳಿಸೋಕೋಸ್ಕರ ಇವರು ಏನು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸಲ್ಲಿ ಅಥವಾ ಆ ಒಂದು ಸತ್ಯನ ಕಾಪಾಡೋಕೆ ಏನು ಮಾಡ್ತಾರೋ ಒಂದು ಹರಸಾಹಸ, ಅದೆಲ್ಲವೂ ಕೂಡ ಇಲ್ಲಿ ಚಿತ್ರೀಕರಣ ಆಗಿದೆ ಆ ಒಂದು ಲಿರಿಕ್ಸ್ಗಳಲ್ಲಿ. ನಿಜವಾಗ್ಲೂ ಇದು ಎಲ್ಲ ಸಾಂಗ್ಗಳು ಅಷ್ಟೇನೆ, ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಚಿತ್ರೀಕರಣ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಒಂದೊಂದು ಶಾರ್ಟ್ಸ್ಗಳಾಗಿರ್ಬೋದು, ಆ ಒಂದು ಇವಾಗ ಏನು ಒಂದು ಒಳ್ಳೊಳ್ಳೆ ಕ್ಯಾಮ್ರಾಗಳು ಬಂದಿದೆಯೋ ಆ ಒಂದು ಕ್ಯಾಮ್ರಾಗಳಲ್ಲಿ ಚಿತ್ರೀಕರಣವನ್ನ ಮಾಡಿರೋದ್ರಿಂದ ನಿಮಗೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಆ ಒಂದು ಸಾಂಗ್ ಆಗಿರ್ಬೋದು, ಎರಡನೇ ಸಾಂಗ್ ಆಗಿರ್ಬೋದು, ಮತ್ತೆ ಈಗ ತೆಗ್ದಿರ್ತಕ್ಕಂಥ ಸಾಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದೊಂದು ಫ್ರೇಮ್ ಆಗಿರ್ಬೋದು, ಒಂದೊಂದು ವಿಡಿಯೋಗ್ರಾಫಿ ಆಗಿರ್ಬೋದು, ಪಳ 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 ಅಂತ ಹೊಳಿತವೆ. ಅಂದ್ರೆ ಹೊಸ ಕ್ಯಾಮ್ರಾಗಳನ್ನ ಈಗ ಬಂದಿರತಕ್ಕಂಥ ಟೆಕ್ನಾಲಜಿಯನ್ನ ಉಪಯೋಗಿಸ್ಕೊಂಡು ಅದ್ಭುತವಾದ ಒಂದು ಚಿತ್ರೀಕರಣವನ್ನ ಈ ಒಂದು ಸಾಂಗ್ಗಳಿಗೆ ಮಾಡಿದ್ದಾರೆ. ಇನ್ನು ಹಾಡುಗಳೇ ಈ ರೀತಿ ಇರ್ಬೋದು ಅಂತ ಅನ್ಕೊಂಡ್ರೆ ನಾವು ಇನ್ನು ಸಿನಿಮಾವನ್ನ ನೋಡಿದ್ರೆ ಯಾವ ರೀತಿ ಇರಬಾರದು, ಪ್ರತಿಯೊಂದು ಫ್ರೇಮ್ ಆಗಿರ್ಬೋದು ಅವೆಲ್ಲವೂ ಕೂಡ. ಹಾಗೆ ಇಲ್ಲಿ Darshan ಅವರ ಡ್ರೆಸ್ಗಳು ಕೂಡ ಅಷ್ಟೇನೆ. ಈಗ ಬೇರೆ ಸಿನಿಮಾದಲ್ಲಿ ಅವರ ಒಂದು ನೋಟವನ್ನ ನಾವು ನೋಡಿದಾಗ ಅಲ್ಲೂ ಅವರದೇ ಆದ ಒಂದು ಲುಕ್ ಇತ್ತು. ಈ ಒಂದು ಸಿನಿಮಾದ ಸಾಂಗ್ಗಳಲ್ಲಿ ಪ್ರತಿಯೊಂದು ಲುಕ್ನಲ್ಲೂ Darshan ಅವರು ತುಂಬಾ ಅದ್ಭುತವಾಗಿ ಕಾಣ್ತಾ ಇದ್ದಾರೆ. ಇನ್ನೊಂದು ಹೇಳಲೇಬೇಕು, ಆಕ್ಚುಲಿ ಈ ಒಂದು ಸಾಂಗು ತುಂಬಾ ಚೆನ್ನಾಗಿದೆ, ತುಂಬಾ ಒಂದು ಮನಸ್ಸಿಗೆ ಮುಟ್ಟುವಂತ ಸಾಂಗು. ಆದ್ರೆ Darshan ಈಗ 12ಕ್ಕೆ ರಿಲೀಸ್ ಆಗ್ತಾ ಇದೆ, ಡಿಸೆಂಬರ್ 25, ಡಿಸೆಂಬರ್ 12ಕ್ಕೆ ರಿಲೀಸ್ ಆಗ್ತಾ ಇದೆ. ಆಕ್ಚುಲಿ ತುಂಬಾ ಜನ ಹೇಳ್ತಿದ್ದು ಏನಪ್ಪಾ ಅಂದ್ರೆ, Darshan ಅವರು ಏನು ಜೈಲ್ ಒಳಗಡೆ ಇದ್ದಾರೋ ಅವರು ಹೊರಗಡೆ ಬಂದ್ಬಿಟ್ರೆ ನಿಜವಾಗ್ಲೂ ಕೆಲವರು ಅಭಿಮಾನಿಗಳಂತೂ ನಾವು ಮಾತಾಡಿಸಿದಾಗ ಇಲ್ಲ ಅವ್ರು ಬಂದೇ ಬಿಡ್ತಾರೆ ಹೊರಗಡೆಗೆ, ಅವರ ಜೊತೆ ನಾವು ಕೂತ್ಕೊಂಡು ನೋಡ್ತೀವಿ ಸಿನಿಮಾವನ್ನ ಅಂತ ತುಂಬಾ ಜನ ಮಾತಾಡ್ತಾ ಇದ್ರು. ಇನ್ನೂ ಕೆಲವು ಜನ ಇಲ್ಲ, ಒಂದು ವೇಳೆ Darshan ಸರ್ ಬಂದಿಲ್ಲ ಅಂದ್ರೂ ನಾವು ಸಿನಿಮಾವನ್ನ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ತೀವಿ, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅನ್ನ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ರು ಅಭಿಮಾನಿಗಳು. ಅಂದ್ರೆ ಅವರ ಅಭಿಮಾನಿಗಳು ಏನು ಸಾರಥಿ ಸಿನಿಮಾದಲ್ಲೂ ಕೂಡ ಇದೇ ರೀತಿಯಾಗಿತ್ತು. Darshan ಅವರು ಜೈಲ್ಗೆ ಹೋಗಿದ್ರು, ಅವಾಗ್ಲೂ ಅದು ದೊಡ್ಡ ಮಟ್ಟದ ಬ್ಲಾಕ್ ಬಸ್ಟರ್ ಸಿನಿಮಾವಾಗಿ ಮಾಡಿದ್ರು. ಇದನ್ನು ಕೂಡ ನಾವು ಅದೇ ರೀತಿಯಲ್ಲಿ ಅದೇ ಮಟ್ಟದಲ್ಲಿ ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾವನ್ನ ಮಾಡ್ತೀವಿ ಅಂತ ಅವರ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಸಾಂಗ್ಗಳು ಕೂಡ ಹಾಗೇನೆ, ಅಂದ್ರೆ ಅದಕ್ಕೆ ಸಾಥ್ ಕೊಡೋ ರೀತಿ ಇದೆ ಎಲ್ಲ ಸಾಂಗ್ಗಳು. ನೀವು ಇದ್ರೆ ನೆಮ್ಮದಿಯಾಗಿರ್ಬೇಕು, ಅದನ್ನ ನೋಡಿರ್ಬೋದು. ಎರಡನೇ ಸಾಂಗು ಒಂದೇ ಒಂದು ಸಲ ಹೇಳಿ ಬಿಡು ನೀ, ಎರಡನೇ ಸಾಂಗ್ ಅದು. ಈಗ ಮೂರನೇ ಸಾಂಗು, ಎಲ್ಲವೂ ಕೂಡ ಒಂದೊಂದು ಸಾಂಗ್ ಒಂದೊಂದು ರೀತಿ ಡಿಫ್ರೆಂಟ್ ಆಗಿ ಒಟ್ನಲ್ಲಿ ಒಂದು ಕರ್ನಾಟಕದಲ್ಲಿ ಒಂದು ಅದ್ಭುತವಾದ ಅಲೆಯನ್ನೇ ಎಬ್ಬಿಸಿದೆ ಅಂತ ಹೇಳ್ಬೋದು ಮೂರು ಸಾಂಗ್ಗಳು ಕೂಡ. ಇನ್ನು ಸಾಂಗ್ಗಳೇ ಈ ಮಟ್ಟಿಗೆ ಒಂದು ಕಿಚ್ಚನ್ನ ಹಬ್ಬಿಸಿದೆ ಅಂದಮೇಲೆ ಸಿನಿಮಾ ಯಾವ ಮಟ್ಟಿಗೆ ಹಿಟ್ ಆಗಬಾರ್ದು ಅಂತ ಹೇಳಿ. ಹಾಗಾಗಿ Darshan ಅವರ ಅಭಿಮಾನಿಗಳಿಗೆ ಆಗ್ಲೇ 3-4 ದಿನಗಳ ಹಿಂದೆನೆ ಏನು ಈ ಒಂದು ಸಿನಿಮಾದ ಪ್ರಮೋಷನ್ಗೆ ಒಂದು ಚಾಲನೆಯನ್ನ ನೀಡಾಗಿದೆ. ಪ್ರಮೋಷನ್ಗಳು ಇನ್ನು ಡಿಸೆಂಬರ್ 12ರವರೆಗೂ ಕೂಡ ದೊಡ್ಡ ಮಟ್ಟದಲ್ಲಿ ಒಳ್ಳೆ ಪ್ರಮೋಷನ್ ಈ ಒಂದು ಸಿನಿಮಾಗೆ, devil ಸಿನಿಮಾಗೆ ನಡೆಯುತ್ತೆ. 12ನೇ ತಾರೀಕಂತೂ ನಿಜವಾಗ್ಲೂ ಸಿನಿಮಾ ಬೇರೆ ಲೆವೆಲ್ಗೆ ಇದು ಒಂದು ಕ್ರೇಜನ್ನು ಹುಟ್ಟಾಕಿದೆ. 12ನೇ ತಾರೀಕಿಗೆ ಎಲ್ಲ ಥಿಯೇಟರ್ಗಳಲ್ಲೂ ಟಿಕೆಟ್ಗಳು ಸಿಗಲ್ಲ, ಅದಂತೂ ಸತ್ಯ. ಹಾಗಾಗಿ ಯಾರಾದರೂ ಈ ಒಂದು ಸಿನಿಮಾವನ್ನ ಮೊದಲನೇ ದಿನ ಅಥವಾ ಎರಡನೇ ದಿನವೋ ನೋಡಬೇಕು ಅಂತ ಅನ್ಕೊಂಡ್ರೆ ಫಸ್ಟೇ ಈ ಒಂದು 4-5 ದಿನ ಇದೆ ಅನ್ನುವಾಗಲೇ ಬುಕಿಂಗ್ ಅನ್ನ ಮಾಡ್ಕೊಬಿಡಿ. ಸಿನಿಮಾವೂ ಕೂಡ ಆ ಮಟ್ಟಿಗೆ ಒಂದು ಸದ್ದನ್ನ ಮಾಡುತ್ತೆ ಅನ್ನೋದು ಒಂದು ನನ್ನ ನಂಬಿಕೆ. ಎಸ್, ಈ ಸಿನಿಮಾ ನಿಜವಾಗ್ಲೂ ಸದ್ದು ಮಾಡೇ ಮಾಡುತ್ತೆ. ಇದು ಇನ್ನೊಂದು ಸಾರಥಿ ಸಿನಿಮಾದ ತರ ಬ್ಲಾಕ್ ಬಸ್ಟರ್ ಸಿನಿಮಾ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಿಮ್ಗೇನ್ ಅನಿಸ್ತಾ ಇದೆ ಕಮೆಂಟ್ ಮಾಡ್ರಪ್ಪ.